ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಬೇಡಿತಿಂಬ ಬಿನುಗು ಮಾನವ ಮಾಡದಿರಚ್ಚುತ ನಾನೆಂಬ ಮನವ. ಬೇಡಿತಿಂಬ ಬಿನುಗು ಮಾನವ ಮಾಡದಿರಚ್ಚುತ ನಾನೆಂಬ ಮನವ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಯಾಡ ಮೂಢನೊಬ್ಬ ಎಲ್ಲ ಜಗದೊಳು ಗೂಢನಾಗಿ ನೋಡುತಿಹ ಸುಖಿಯೊಬ್ಬ ಗಡ. ಯಾಡ ಮೂಢನೊಬ್ಬ ಎಲ್ಲ ಜಗದೊಳು ಗೂಢನಾಗಿ ನೋಡುತಿಹ ಸುಖಿಯೊಬ್ಬ ಗಡ. ನಾಡರಿಯೇ ದುಃಖಿಯೊಬ್ಬ ಸುಖದಲ್ಲಿ ಲೋಲಾಡುತಿಹ ನಿರನಿಷ್ಠನೊಬ್ಬ ಗಡ. ನಾಡರಿಯೇ ದುಃಖಿಯೊಬ್ಬ ಸುಖದಲ್ಲಿ ಲೋಲಾಡುತಿಹ ನಿರನಿಷ್ಠನೊಬ್ಬ ಗಡ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಕಡಲ ಕಡೆದು ಸುಧೆಯ ನೋಡಿ ತನ್ನೊಡಲ ದಣಿಯ ನುಂಡವನೊಬ್ಬ. ಕಡಲ ಕಡೆದು ಸುಧೆಯ ನೋಡಿ ತನ್ನೊಡಲ ದಣಿಯ ನುಂಡವನೊಬ್ಬ. ಹೆಣ್ಣುಡಿಗೆಯ ನುಟ್ಟು ಅಸುರರ ಬಾಯ ಹೊಡೆದು ಬಡಿಸಿದವನೊಬ್ಬ ಗಡ. ಹೆಣ್ಣುಡಿಗೆಯ ನುಟ್ಟು ಅಸುರರ ಬಾಯ ಹೊಡೆದು ಬಡಿಸಿದವನೊಬ್ಬ ಗಡ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡುತ್ತ ಲಬ್ಧಿಯೊಳಡಗಿದ್ದದ್ರಿಯ ಕೋಡುಗಲ್ಲನೆತಿ ಹೂಡಲು ಆಡುತ್ತಲಬ್ದಿಯೊಳಡಗಿದ್ದದ್ರಿಯ ಕೋಡುಗಲ್ಲನೆತಿ ಹೂಡಲು ಬಲ್ಲೆಯ. ಓಡುತ್ತಲೊಬ್ಬ ನೊರಗಿದ್ದನ ಕಣ್ಗಳೊಡೆದು ಮೂಡಿದಗ್ನಿಯಿಂದ ಸುಡುವೆಯ. ಓಡುತ್ತಲೊಬ್ಬ ನೊರಗಿದ್ದನ ಕಣ್ಗಳೊಡೆದು ಮೂಡಿದಗ್ನಿಯಿಂದ ಸುಡುವೆಯ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಮಡದಿಯಿಲ್ಲದೆ ಮಂದ ನೀನೊಬ್ಬನೆ ಮಾಡುವೆಯ ಲೆಕ್ಕವಿಲ್ಲದೆ ಮಕ್ಕಳ. ಮಡದಿಯಿಲ್ಲದೆ ಮಂದ ನೀನೊಬ್ಬನೆ ಮಾಡುವೆಯ ಲೆಕ್ಕವಿಲ್ಲದೆ ಮಕ್ಕಳ. ಕೂಡಿದನ ಬಹಳ ಕೋಟಿ ಧನಂಗಳ ಕುಡಿರ್ದಗೆ ಕೊಟ್ಟು ನೋಡಿ ಸುಖಿಪೆಯ. ಕೂಡಿದನ ಬಹಳ ಕೋಟಿ ಧನಂಗಳ ಕುಡಿರ್ದಗೆ ಕೊಟ್ಟು ನೋಡಿ ಸುಖಿಪೆಯ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ದೃಢವಾಗಿ ನಿನ್ನುಂಗುಟನಖದಿಂದೊಡಲನಾದರೂ ಒಡೆಯಲಾಪೆಯ. ದೃಢವಾಗಿ ನಿನ್ನುಂಗುಟನಖದಿಂದೊಡಲನಾದರೂ ಒಡೆಯಲಾಪೆಯ. ಮೃಡಪ್ರಿಯ ಹಯವದನನಂತೆ ಮೂಢ ಜಾತಿಯಾಗಿ ವೇದ ಓದುವೆಯ. ಮೃಡಪ್ರಿಯ ಹಯವದನನಂತೆ ಮೂಢ ಜಾತಿಯಾಗಿ ವೇದ ಓದುವೆಯ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಬೇಡಿ ತಿಂಬ ಬಿನುಗು ಮಾನವ ಮಾಡದಿರಚ್ಚುತನೆಂಬ ಮನವ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಆಡಿನ ಮರಿಯತ್ತ ಅಂಬುಧಿಯೊಳಾಡುವ ಕರಿಯತ್ತ. ಅಂಬುಧಿಯೊಳಾಡುವ ಕರಿಯತ್ತ. ಅಂಬುಧಿಯೊಳಾಡುವ ಕರಿಯತ್ತ.